ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರೆ ಮೊದಲ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ರೀ, ಜೋಳ ರೊಟ್ಟಿ, ಚಪಾತಿ, ಅನ್ನದ ಜೊತೆ ಪ್ರತಿಯೊಂದು ಕೂಡ ಒಳ್ಳೆ ಕಾಂಬಿನೇಷನ್ ಆಗಿರುವಂತಹ ಉತ್ತರ ಕರ್ನಾಟಕದ ಫೇಮಸ್ ಆಗಿರುವಂಥ ಹಸಿ tomato chutney. ಈ ಹಸಿ tomato chutney ಯಾವ ರೀತಿ ಮಾಡೋದಂತ ಈ ವಿಡಿಯೋದಾಗ ವೀಕ್ಷಣೆ ಮಾಡೋಣ. ಈ ಹಸಿ tomato chutney ನೀವು ಒಂದ್ಸಲ ಮಾಡಿದ್ರಂದ್ರ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೋ, ಇಷ್ಟಪಟ್ಟು ಮತ್ತೆ ಮತ್ತೊಮ್ಮೆ ಮಾಡ್ಬೇಕನ್ಸತಿ. ಆ ರೀತಿ ಐತ್ರಿ ಸ್ನೇಹಿತರೆ. ಬರ್ರಿ, ಹಸಿ tomato chutney ಯಾವ ರೀತಿ ಮಾಡೋದಂತ ನೋಡೋಣ್ರಿ. ಸ್ನೇಹಿತರೆ, ಇವತ್ತಿನ ದಿವಸ ನೋಡ್ರಿ, ಹಸಿ tomato chutney ಮಾಡೋ ಸಂಬಂಧ 5-6 ಟೊಮೆಟೊ ತೊಗೊಂಡಿನಿ ಸ್ನೇಹಿತರೆ. ಚಲೋ ತಂದು ತೊಳ್ಕೊಂಡು ಚೆನ್ನಾಗ ಹೊಳ್ಕೊಂಡ್ ಬರ್ತೀನಿ ಸ್ನೇಹಿತರೆ. ಈಗ ಹಸಿ ಟೊಮೆಟೊ ಏನೈತ್ರ ಚೆನ್ನಾಗಿ ಹೊಳ್ಕೊಂಡಿನ್ರಿ. ಈಗ ಬರ್ಸನ್ ಮ್ಯಾಗ ಏನೈತಿ ಹುರ್ಕೋತೀನಿ ಇದನ್ನ. ಸ್ನೇಹಿತರೆ ನೋಡ್ರಿ, 1 ಸ್ಪೂನ್ ಎಣ್ಣೆ ಹಾಕೋತೀನಿ, ಅಡುಗೆ ಎಣ್ಣೆ. ಈ tomato chutney ಮಾಡ್ಕೊಳ್ಳೋ ಸಂಬಂಧ ಎಣ್ಣೆ ಹಾಕೊಂಡಿನ್ರಿ. ಈಗ ಸ್ವಲ್ಪ ಕಡ್ಲಿ ಬೇಳೆ ಹಾಕೋತೀನಿ ನೋಡ್ರಿ, 1 ಸ್ಪೂನ್ ಅಷ್ಟ. 1 ಸ್ಪೂನ್ ಉದ್ದಿನ ಬೇಳೆ, ಕಡ್ಲಿ ಬೇಳೆ ಉದ್ದಿನ ಬೇಳೆ ಎಣ್ಣೆಲಿ ಹಾಕೊಂಡೇನ್ರಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಅದನ್ನ, ಚೆನ್ನಾಗಿ ತಿರುವಾಡ್ಬೇಕ್ರ ಅದ. ಈಗ ನೋಡ್ರಿ, ಹಸಿ ಟೊಮೆಟೊ ಏನೈತ್ರಲ್ಲ ಅದನ್ನ ಹಾಕೋತೀನಿ ನೋಡ್ರಿ. ಈಗ ಈಗ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ, ಚೆನ್ನಾಗಿ ತಿರುಗಾಡೋಣ್ರಿ ಅದನ್ನ. ಈ ಹಸಿ tomato chutney ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಸ್ನೇಹಿತರೆ. ಮತ್ತೆ ಇದು ಜೋಳ ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್, ಎಲ್ಲದಕ್ಕೂ ಹೊಂದಾಣಿಕೆ ಆಕತ್ರಿ ಇದು. ಎಲ್ಲದಕ್ಕೂ ಒಂದ್ ಒಳ್ಳೆ ಕಾಂಬಿನೇಷನ್ ಆಕತಿ. ಅನ್ನದ ಜೊತೆ ಆಗ್ಲಿ, ಮತ್ತೆ ಚಪಾತಿ ಜೊತೆ ಆಗ್ಲಿ, ಜೋಳ ರೊಟ್ಟಿ ಜೊತೆ ಆಗ್ಲಿ, ಅಕ್ಕಿ ರೊಟ್ಟಿ ಜೊತೆ ಆಗ್ಲಿ, ಪ್ರತಿಯೊಂದಕ್ಕೂ ಕೂಡ ಇದು ಸೂಪರ್ ಕಾಂಬಿನೇಷನ್ ಆಗ್ತದೆ ಸ್ನೇಹಿತರೆ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ. ಸ್ವಲ್ಪ ಹಸಿರು ಇತ್ರಲ್ಲ, ಒಂದ್ ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋ ಸ್ನೇಹಿತರೆ. ಹಸಿ tomato chutney ಸೇವನೆ ಮಾಡೋದ್ರಿಂದ ಇದರಲ್ಲಿ ಎ, ಸಿ, ಕೆ ಖನಿಜಗಳಿಂದ ಸಮೃದ್ಧವಾಗೈತೆ ಸ್ನೇಹಿತರೆ. ಇದೇನೈತ್ರಲ್ಲ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತೈತಿ ನಮ್ಮ ಶರೀರದಾಗ, ಮತ್ತ ಚರ್ಮನ ಹೊಳೆಯುವಂತೆ ಚರ್ಮಕ್ಕೊಂದು ಹೊಳಪು ಕೊಡ್ತೈತೆ ಸ್ನೇಹಿತರೆ ಇದು. ಮತ್ತು ತೂಕ ಇಳಿಕೆಗೆ ಸಹಾಯ ಮಾಡ್ತೈತೆ ಸ್ನೇಹಿತರೆ ಇದು ಹಸಿ tomato chutney. ಜೀರ್ಣಕ್ರಿಯೆ ಕೂಡ ಸುಧಾರಿಸ್ತೈತಿ, ಸುಧಾರಣೆ ಮಾಡ್ತೈತಿ, ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಿ ಆಕತಿ ಹಸಿ ಟೊಮೆಟೊ ಸೇವನೆ ಮಾಡೋದ್ರಿಂದ. ಮತ್ತು ಕಣ್ಣಿನ ಆರೋಗ್ಯನ ಕಾಪಾಡ್ತದೆ ಸ್ನೇಹಿತರೆ ಇದು ಹಸಿ ಟೊಮೆಟೊ ಸ್ನೇಹಿತರೆ. ಪೋಷಕಾಂಶಗಳಿಂದ ಸಮೃದ್ಧವಾಗಿರ್ತಿ. Vitamin C, A, K, potassium ಮತ್ತು ಫೋಲೇಟ್ನಂತ ಪೋಷಕಾಂಶಗಳು ಅದ್ರೊಳಗೆ ಸ್ನೇಹಿತರೆ. ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ತೈತಿ. ಯಾವ ರೀತಿ ಅಂದ್ರೆ ಇದರ ವಿಟಮಿನ್ ಸಿ ಇರುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಕತಿ. ಉತ್ಕರ್ಷಣ ನಿರೋಧಕಗಳು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸ್ತಾವ ಸ್ನೇಹಿತರೆ. ಮತ್ತು ಲೈಕೋಪಿನ್ ಚರ್ಮದ ಸುಕ್ಕು ಮತ್ತು ಕಳೆಗಳನ್ನು ಕಡಿಮೆ ಮಾಡ್ತೈತ್ರಿ. ಮತ್ತು ಟೊಮೆಟೊ ಫೇಸ್ ಪ್ಯಾಕ್ ಆಗಿ ಬಳಸ್ಬೋದು ಸ್ನೇಹಿತರೆ. ಈ ಹಸಿ ಟೊಮೆಟೊ ಇರ್ತಲ್ಲ, ಫೇಸ್ ಪ್ಯಾಕ್ ಆಗಿ ನೀವು ಬಳಸ್ಬೋದು ಸ್ನೇಹಿತರೆ. ಇದರಿಂದ ಚರ್ಮ ಹೊಳಪು ಬರ್ತೈತಿ. ಇದರಿಂದ ಸಾಕಷ್ಟು ಆರೋಗ್ಯಕರ ಬೆನಿಫಿಟ್ಗಳು ಅದಾವು. ಮತ್ತ ಕಡಿಮೆ ಕ್ಯಾಲೋರಿ ಮತ್ತು ಹೆಚ್ಚಿನ ಫೈಬರ್ ಇರೋದ್ರಿಂದ ತೂಕ ನಿರ್ವಹಣೆ ಮತ್ತು ತೂಕ ಸ್ವಲ್ಪ ಇಳ್ಯಾಕ ಒಂದ್ ಸ್ವಲ್ಪ ಕಾರಣ ಆಕ ಸ್ನೇಹಿತರೆ. ಜೀರ್ಣಕ್ರಿಯೆ ತುಂಬಾ ಚೆನ್ನಾಗ್ ಆಕತಿ ಹಸಿ ಟೊಮೆಟೊ ಸೇವನೆ ಮಾಡೋದ್ರಿಂದ. ಯಾಕಪ್ಪ ಅಂದ್ರೆ ಇದರಲ್ಲಿ ಫೈಬರ್ ಮಲಬದ್ಧತೆಯನ್ನು ತಡಿತೈತ್ರಿ. ಇದರಿಂದ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗ್ ಆಕತಿ ಸ್ನೇಹಿತರೆ. ಮತ್ತು ಗರ್ಭಿಣಿಯರಿಗೆ ಕೂಡ ತುಂಬಾ ಒಳ್ಳೆಯ ಆಹಾರ ಸ್ನೇಹಿತರೆ ಇದು ಹಸಿ tomato chutney. ಮೂತ್ರನಾಳದ ಸೋಂಕಿತ್ತಂದ್ರ ಅದನ್ನು ಕೂಡ ಆರಾಮ ಮಾಡ್ತೈತಿ ಸ್ನೇಹಿತರೆ. ಮೂತ್ರವರ್ಧಕ ಗುಣಗಳಿಂದ ವಿಷಕಾರಿ ಅಂಶಗಳನ್ನು ಹೊರಹಾಕಲು ಸ್ವಲ್ಪ ಅನುಕೂಲ ಮಾಡ್ತದೆ ಸ್ನೇಹಿತರೆ ಇದು. ಹಸಿ ಟೊಮೆಟೊ ಎಲ್ಲದಕ್ಕೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಸ್ನೇಹಿತರೆ ಇದು. ಸ್ನೇಹಿತರೀಗ ಹಸಿ ಟೊಮೆಟೊ ನೋಡ್ರಿ ಚೆನ್ನಾಗಿ ಫ್ರೈ ಆಗೈತಿ. ಈಗ ನೋಡ್ರಿ ಕೆಂಪಗೈತಿ, ಕಲರ್ ಬಂದೈತಿರಲ್ಲ ಕೆಂಪಗ. ಈಗ ಒಂದ್ ಸ್ವಲ್ಪ ಒಂದ್ 5 ನಿಮಿಷ ಆರಾಕ್ ಬಿಡೋಣ್ರಿ. ಈಗ ಹಸಿ ಟೊಮೆಟೊ ಏನೈತಿ ಫ್ರೈ ಮಾಡ್ಕೊಂಡ್ರಲ್ಲ, ಅದು ಆರೂವರೆಗೆ ಸ್ವಲ್ಪ ಮಿಕ್ಸರ್ ಕಚ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ಹಸಿ ಮೆಣಸಿನಕಾಯಿ ಹಾಕೋತೀನಿ ನೋಡ್ರಿ. ಈಗ ಒಂದ್ ಹಸಿ ಮೆಣಸಿನಕಾಯಿ ತೊಗೊಂಡಿನಿ, ಸಣ್ಣ ಹೊಳ್ಕೊಂಡಿನ್ರಿ. ಬೆಳ್ಳುಳ್ಳಿ ನೋಡಿ ಸ್ನೇಹಿತರೆ, ಬೆಳ್ಳುಳ್ಳಿ ಕೂಡ ಹಾಕೋತೀನಿ ಈಗ. ಜೀರಿಗೆ ಹಾಕೋತೀನಿ ಸ್ನೇಹಿತರೆ, ಜೀರಿಗೆ 1 ಸ್ಪೂನ್ ಹಾಕೋತೀನಿ, ಟೀ ಸ್ಪೂನ 1 ಅಥವಾ 2 ಟೀ ಸ್ಪೂನ್ ಹಾಕೋತೀನಿ. ಹಸಿ ಎಲ್ಲ ಹಾಕೋತೀನಿ ನೋಡಿ ಸ್ನೇಹಿತರೆ. ಹಸಿ ಶುಂಠಿ ಸ್ವಲ್ಪ ಪ್ರಮಾಣ 1 ಸ್ಪೂನ್ ಅಟ್ರಿ. ಕಡಲೆ ಬೀಜ ಶೇಂಗಾ ಸ್ನೇಹಿತರೆ, ಹುರಿದಿದ ಶೇಂಗಾ ರೀ, ಅದನ್ನು ಕೂಡ ಹಾಕೋತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ. ಮತ್ತು ಕರಿಬೇವು ಸೊಪ್ಪು, ಬೆಲ್ಲ ಸ್ನೇಹಿತರೆ, 1 ಕಪ್ ಅಷ್ಟ ಬೆಲ್ಲ ತೊಗೊಂಡಿನಿ, ಸಾವಯವ ಬೆಲ್ಲ ಸ್ನೇಹಿತರೆ ಇದು, ಅದನ್ನು ಕೂಡ ಹಾಕೋತೀನಿ ರೀ. ಈಗ ಕೊತ್ತಂಬರಿ ಸೊಪ್ಪು ಸ್ನೇಹಿತರೆ. ಈಗ ಸ್ನೇಹಿತರೆ ಒಟ್ಟು ಪದಾರ್ಥಗಳಿಂದ ಮಿಕ್ಸರ್ ಕಚ್ಕೊಂಡ್ಬರ್ತೀನಿ ರೀ. ಈಗ ಸ್ನೇಹಿತರೆ ನೋಡ್ರಿ, ಅವೆಲ್ಲ ಪದಾರ್ಥಗಳಿದ್ರಲ್ಲ ನೋಡ್ರಿ, ಪೂರ್ತಿ ಮಿಕ್ಸರ್ ಕಚ್ಕೊಂಡ್ಬಂದಿನಿ ಈಗ. ಸ್ನೇಹಿತರೆ ಹಸಿ ಟೊಮೆಟೊನ ಫ್ರೈ ಮಾಡ್ಕೊಂಡಿರಲ್ಲ, ಅದು ಆರೈತಿ ನೋಡ್ರಿ. ಈಗ ಒಂದ್ 5 ನಿಮಿಷ ಆರ್ಸಿರೋ ಅದನ್ನ ಆರೈತ್ರಿ. ಈಗ ಮಿಕ್ಸರ್ ಬಾಂಡಿ ಹಾಕೊಂಡ್ರಿ, ಅದೇನ್ ಮಿಕ್ಸರ್ ಕಚ್ಕೊಂಡ್ ಬಂದಿರಲ್ಲ ಎಲ್ಲಾ ಪದಾರ್ಥಗಳು ಅದ್ರಾಗ ಹಾಕೊಂಡ್ರಿ ಇದನ್ನ ಹಸಿ ಟೊಮೆಟೊ ರೀ. ಈಗ ನೋಡಿ ಸ್ನೇಹಿತರೆ ಸಂಪೂರ್ಣ ಹಾಕೊಂಡಿನಿ. ಈಗ ಮಿಕ್ಸರ್ ಕಚ್ಕೊಂಡ್ ಬರ್ತೀನಿ ಇದನ್ನ ಹಸಿ ಟೊಮೆಟೊ ರೀ. ಸ್ನೇಹಿತರೆ ನೋಡ್ರಿ, ವಾವ್ ನೋಡ್ರಿ ಎಷ್ಟು ಚಂದವಾಗಿ ಮಿಕ್ಸರ್ ಕಚ್ಕೊಂಡ್ ಬಂದಿನಿ ನೋಡ್ರಿ, ಎಷ್ಟು ಸೂಪರ್ ಆಗೈತಿ ನೋಡ್ರಿ, ನೈಸ್ ಆಗೈತಿ ನೋಡ್ರಿ. ಈ ರೀತಿ ಚಟ್ನಿ ಮಿಕ್ಸರ್ ಕಚ್ಕೊಂಡ್ ಬಂದೀನಿ ರೀ. ಹಸಿ tomato chutney ಸ್ನೇಹಿತರೆ ಸೂಪರ್ ಆಗೈತ್ರಿ. ಈಗ ಇದಕ್ಕೆ ಈಗ ಒಗ್ಗರಣೆ ಕೊಡೋಣ್ರಿ. ಈಗ ಸ್ನೇಹಿತರೆ ನೋಡ್ರಿ, ಮೇಲ್ ಒಗ್ಗರಣೆಗೋಸ್ಕರ ಎಣ್ಣೆ ಹಾಕೊಂಡಿನಿ ಈಗ, ಅಡಿಗೆ ಎಣ್ಣೆ ರೀ. ಈ tomato chutney ಸ್ವಲ್ಪ ಮೇಲ್ ಒಗ್ಗರಣೆ ಹಾಕಿದ್ರ ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪ ಟೇಸ್ಟಿಗೆ ಇರುತ್ತೆ ರೀ. ಈಗ ನೋಡ್ರಿ ಎಣ್ಣೆ ಕಾದೈತಿ. ಈಗ ಸಿಂಪಲ್ ಆಗಿ ಮೇಲ್ ಒಗ್ಗರಣೆ ಇರ್ತೈತ್ರಿ. ಜೀರಿ 1 ಸ್ಪೂನ್ ಜೀರಿ ಹಾಕೊಂಡಿನ್ರಿ. ಸಾಸಿವೆ 1 ಸ್ಪೂನ್ ಸ್ನೇಹಿತರೆ, ಬಿಳಿ ಎಳ್ಳು 1 ಸ್ಪೂನ ಹಿಂಗ್ ಹಾಕೋತೀನಿ ರೀ. ಬ್ಯಾಡಿ ಮೆಣಸಿನಕಾಯಿ, ಕೆಂಪು ಮೆಣಸಿನಕಾಯಿ 1 ಸ್ನೇಹಿತರೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ರೀ. ಈಗ ಮೇಲ್ ಒಗ್ಗರಣೆ ತಯಾರಾತ್ರಿ ಸ್ನೇಹಿತರೆ. ಈಗ ಸ್ನೇಹಿತರೆ hasi tomato chutney, ಆರೋಗ್ಯಕರವಾದ ಚಟ್ನಿ ತಯಾರಾಗೈತಿ ನೋಡ್ರಿ. ಈಗ ಒಂದ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳತ್ತೇನೆ ಈಗ.
ನೋಡ್ರಿ ಯಾವ ರೀತಿ ಸರ್ವ್ ಮಾಡ್ಕೊಳತ್ತೀನಿ. ಸೂಪರ್ ಆಗೈತ್ರಿ, ಟೇಸ್ಟಿ ಇರ್ತೈತಿ. ಇದು ಜೋಳ ರೊಟ್ಟಿ ಮತ್ತ ಚಪಾತಿ, ಅನ್ನದ ಜೊತೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಸ್ನೇಹಿತರೆ. ಇದನ್ನ ಈ ಜೋಳ ರೊಟ್ಟಿ ಜೊತೆ ಹಚ್ಕೊಂಡ್ ತಿಂದ್ರೆ ನೀವು ಹೇಳ್ತೀನಿ ನಾವು ವಾ ವಾ ಅನ್ಬೇಕ್ರಿ, ಸೂಪರ್ ಇರ್ತ್ರಿ. ಮತ್ತ ಬಾಯಿ ತೊಳಿತೈತ್ರಿ. ಬಾಯಿ ಒಳಸಗೈತೆ ಅನ್ಕೋರಿ, ಆರಾಮ್ ಇರ್ಲಿಲ್ಲ ಅಂದ್ರೆ ಬಾಯಿ ಒಳಸಗೈತೆ ಅಂದ್ರೆ ಚಟ್ನಿ ಚಲೋ ತಿಂದ್ರ ನೀವು ಬಾಯಿ ಸಂಪೂರ್ಣ ತೊಳಿತೈತಿ ಸ್ನೇಹಿತರೆ. ಈ ಮೇಲೋಗರಣೆ ಮಾಡ್ಕೊಂಡ್ರಲ್ಲ ಅದನ್ನ ಹಾಕೋತೀನಿ ನೋಡ್ರಿ. ನೋಡ್ರಿ ಮತ್ತ ಎಲ್ಲಾ ಕಡೆ ಮಿಕ್ಸ್ ಮಾಡ್ಕೊತೀನಿ ಚಲೋ ತಂಗ. ಸೂಪರ್ ಆಗಿತ್ತು ನೋಡಿ ಸ್ನೇಹಿತರೆ. ನೀವು ಕೂಡ ಇದೇ ರೀತಿ ಹಸಿ tomato chutney ಇದೇ ರೀತಿ ಮಾಡ್ರಿ, ಮಾಡಿ ನಮಗ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಮತ್ತ ವಿಡಿಯೋ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಮತ್ ನಮ್ಮ ಚಾನಲ್ ಹೊಸದಾಗಿಂದ್ರ ಮೊದಲು ಸಬ್ಸ್ಕ್ರೈಬ್ ಸ್ನೇಹಿತರೆ. ಮತ್ತೊಂದು ವಿಡಿಯೋ ನಾ ಮತ್ತೆ ಬರ್ತೀನಿ ಅಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.